ಬೇರೆ ಅವ್ರ ದೇವಸ್ಥಾನದವ್ರಿಗೆ ಗೊತ್ತಿದೆ ಆ ಹುಡುಗ SC ಹುಡುಗ ಅಂತ. ಒಂದು ಕೆಲಸ ಮಾಡ್ರಿ, ಆ ಹುಡುಗನ ಹಿಂಗೆ ಹಿಂಗೆ ಅಂತೆಲ್ಲಪ್ಪ ನೀ ಅಂತಂದು ಕರ್ಕೊಂಡು ನಾಟಕ ಮಾಡೋಕೆ ಶುರು ಮಾಡಿ, ಗೊತ್ತಾಕಲ್ಲ ನಿನಗೆ ಅಂತ. ಯಾಕೆ ಸರ್, ಯಾಕಣ್ಣ ಏನಾಯ್ತಣ್ಣ ಅಂತಂದ್ರೆ, ಏ ಆ ಹುಡುಗ ಆ ಊರತ್ತಂತೆಲ್ಲ, ಆ ಏರಿಯಾದಂತೆ, ಆ ಜನ ಅಂತಂದ್ರೆ. ಹೌದಣ್ಣ ಗೊತ್ತಿಲ್ಲ ನನಗೆ ಅಂತಂದೆ. ಆ ಹುಡುಗನ ಬಿಟ್ಬಿಡು, ಬೇರೆ ಕರ್ಕ. ಹಂಗೆ ಬಿಡಕ್ಕೆ ಬರಲ್ಲಣ್ಣ, ಪಾತ್ರ ಎಲ್ಲ ಕಲಿಸಿ ನಾಟಕ ಶೋ ಆಗಕ್ಕೆ ಬಂದತೆ, ಹಂಗೆ ಬಿಟ್ರಿಗೆ ನಾವು ನಾಟಕ ಹೆಂಗೆ ಮಾಡೋಣ ಅಂತ ನಾವು. ಆವಾಗ ಏ ಇಲ್ಲ ಹಂಗೆ ಆಗೋದಲ್ಲ ಅಂತ. ಸರಿ ಹಂಗಾರೆ ನಿಮ್ಮ ಗುಡಿ ಬೇಡ, ಜಾಗ ಬೇಡ, ನಾವೆಲ್ಲ ಬೇರೆ ಕಡೆ ಹೋಗಿ ಪ್ರಾಕ್ಟೀಸ್ ಮಾಡ್ತೀವಿ ಹೋಗೋಣ ಅಂತೇಳಿ ಬಿಟ್ಟು ಹೋಗಂಗಾಯ್ತು. ಮೊದಲನೇದಾಗಿ ಸಂಘ ತುಂಬ ದೊಡ್ಡ ಸಂಸ್ಥೆಗೆ ಮತ್ತು ಈ ಥರದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು, ಅಂದರೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಬಳ್ಳಾರಿ ಜಿಲ್ಲೆಯಲ್ಲಿ ಆಯೋಜನೆ ಮಾಡಿರೋದು ತುಂಬ ಸಂತೋಷದ ವಿಚಾರ. ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ಸರ್ ಈಗಾಗಲೇ ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದಾರೆ. ವೇದಿಕೆ ಮೇಲಿರುವಂಥ ನನ್ನ ಎಲ್ಲ ಪ್ರೀತಿಯ ಹಿರಿಯ ರಂಗ ನಿರ್ದೇಶಕರಿಗೆ, ನನ್ನ ಸೀನಿಯರ್ಸ್ಗೆ, ನನ್ನ ಪ್ರೀತಿಯ ಮಾರ್ಗದರ್ಶಕರಿಗೆ ಸಂತೋಷದಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ಸಮಕಾಲೀನ rangaboomi ಮತ್ತು ನಾನು ಅನ್ನೋ ವಿಷಯಕ್ಕೆ ಸರ್ ಈಗಾಗಲೇ ಹೇಳಿದಾಗೆ ಸಮಕಾಲೀನ rangaboomi ಇದೆ. ಮೊದಲು ನೇರವಾಗಿ ನಾನು ನನ್ನ ಪರಿಚಯವನ್ನು ಮತ್ತು ನಮ್ಮ ದಾರಿಯನ್ನು ಹೇಳ್ತಾ ಹೋಗ್ಬಿಡ್ತೀನಿ. ಆಗ ಅಲ್ಲಿ ಸಮಕಾಲೀನ rangaboomi ಜೊತೆಗೆ ನಾವೇನು ಮಾಡ್ತಿದ್ದೀವಿ ಅಂತ ಅನ್ನೋದು ಒಂದಷ್ಟು ವಿಚಾರಗಳು ಮತ್ತು ಅದರ ಫಿಲಾಸಫಿಗಳು, ಸಿದ್ಧಾಂತಗಳು ಕಾಣ್ತಾ ಹೋಗುತ್ತೆ ಅಂತಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಹುಟ್ಟಿದ್ದು ಬೆಳೆದಿದ್ದು SSLCವರೆಗೂ ಓದಿದ್ದೆಲ್ಲ ಸಿರಿಗೇರಿ ಅಂತಹ ಗ್ರಾಮದಲ್ಲಿ, ಸಿರುಗುಪ್ಪ ತಾಲೂಕಲ್ಲಿ. ಅದರ ನಂತರ PUC degree ಎಲ್ಲ ಬಳ್ಳಾರಿಯಲ್ಲಿ. ಸಾಂಸ್ಕೃತಿಕ PUC degree ನಂತರ MA in Kannada, MA in drama ಮತ್ತು MA in drama ಮಾಡಿದ್ದು ಇಲ್ಲೇ VSK ಯೂನಿವರ್ಸಿಟಿಯಲ್ಲಿ, ಮತ್ತು MA in Kannada Hampi ವಿಶ್ವವಿದ್ಯಾಲಯದಲ್ಲಿ. ಅದರ ನಂತರ MA journalism ಕೂಡ ಮಾಡಿ ಮುಗಿಸಿದ್ದೆ. ಇವೆಲ್ಲ ವಿದ್ಯಾಭ್ಯಾಸದ ಭಾಗಗಳಷ್ಟೇ. ನಾನು 3ನೇ ಕ್ಲಾಸ್ ಇರುವಾಗ ಸಾಮಾನ್ಯವಾಗಿ ನಮ್ಮ ಅಪ್ಪ ತಂದೆ, ಈಗ 80 ವರ್ಷ ವಯಸ್ಸವರಿಗೆ, ಅವರು ಬಯಲಾಟದ ಕಲಾವಿದರು, ಮೂಲತಃ ಬಳ್ಳಾರಿಯಲ್ಲಿ ಬಯಲಾಟದ ಕಲಾವಿದರು. ಅವರು ಬೇರೆ ಬೇರೆ ಬಯಲಾಟಗಳನ್ನು ಅಂದರೆ ವರ್ಷಕ್ಕೊಮ್ಮೆ ಸಾಮಾನ್ಯವಾಗಿ ವ್ಯವಸಾಯದ ಬಿಡುವಿನ ಮಧ್ಯೆ ಆಡುವಂಥವರು, ಅದನ್ನು ನೋಡಿ ಕಲಿತಾ ಇದ್ವಿ. 7-8ನೇ ಕ್ಲಾಸಲ್ಲಿ ನಮಗೂ ಬಣ್ಣ ಹಚ್ಚಿ ಬಯಲಾಟವನ್ನು ಶಾಲೆ ಹಂತದಲ್ಲಿ ಏನೋ ಒಂದಷ್ಟು ಮಾಡ್ಸೋಕ್ಕೆ ಶುರು ಮಾಡಿದರು. ಶಾಲಾ ಕಾರ್ಯಕ್ರಮಗಳ ಜೊತೆ ಜೊತೆಗೆ PUC ಮತ್ತು ಡಿಗ್ರಿ ಬರೋಷ್ಟೊತ್ತಿಗೆ ಕಾಲೇಜು ನಾಟಕಗಳು, ಕಾಲೇಜು rangaboomi ಅದರ ಟಚ್ ಸಿಕ್ಕಿದ್ದೆ ಬಳ್ಳಾರಿಯಲ್ಲಿ ರಂಗತೋರಣ ಅನ್ನುವಂಥ ಸಂಸ್ಥೆ ಜೊತೆಗೆ. ಅದಾದಮೇಲೆ ಅಣ್ಣಾಜಿ ಕೃಷ್ಣಾರೆಡ್ಡಿಯವರ ಜೊತೆಗೆ ಅವರು ನಮಗೆ ಸರಳಾದೇವಿ ಕಾಲೇಜಲ್ಲಿ ಪ್ರಥಮ ಗುರುಗಳಾಗಿ ನಾಟಕ ಕಲಿಸಿದವರು. ಅದರ ನಂತರ MA ಇನ್ ಡ್ರಾಮಾದ ಕೂಡ ಕಲಿಯೋದಕ್ಕೆ ಬಳ್ಳಾರಿಯಲ್ಲೇ ಅವಕಾಶ ಸಿಗುವಂಗೆ ಆಗಿದ್ದು ಅವರಿಂದ ಕೂಡ.
ಇವೆಲ್ಲ ಹಿನ್ನೆಲೆಯಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಉತ್ತರ ಕರ್ನಾಟಕದ ಅಂದರೆ ನಮ್ಮಂಥ ಅಂದರೆ ಈ ಕಲ್ಯಾಣ ಕರ್ನಾಟಕದ ಭಾಗದ ಅನೇಕ ಯುವ ಪೀಳಿಗೆ ತಾವು ತಮ್ಮ ಜೀವನವನ್ನು ನಿರ್ಧಾರ ಮಾಡ್ಕೊಳ್ಳೋಷ್ಟೊತ್ತಿಗೆ, ಈ ಥರದ ಕಲಾತ್ಮಕ ಜೀವನವನ್ನು ಆಯ್ಕೆ ಮಾಡ್ಕೊಳ್ಳೋಷ್ಟೊತ್ತಿಗೆ ಏನು ಮಾಡಬೇಕು, ಅದರಿಂದ ಏನು ಲಾಭ ಅಥವಾ ಅದನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಮನೆಯಲ್ಲಿ ಪೋಷಕರು ಇದನ್ನು ನಿರ್ಧಾರ ಮಾಡಿ ಇಂಥದ್ದನ್ನು ತಗೋ ಅಥವಾ ಇಂಥದ್ದನ್ನು ದಾರಿ ಹಿಡ್ಕೋ ಅಂತ ಹೇಳೋದೇ ತುಂಬ ಕಡಿಮೆ, ತುಂಬ ಕಡಿಮೆ. ಯಾಕೆ ಅಂತಂದರೆ ಅಲ್ಲಿ ಆ ಥರದ ವಿಚಾರಗಳು ಹಬ್ಬತಾ ಬಂದಿರಲಿಲ್ಲ. ಈಗೀಗ ಸ್ವಲ್ಪ ಸಾಹಿತ್ಯದ ವಿಚಾರಗಳು ಅಥವಾ ನಾಟಕ, rangaboomi, ಸೃಜನಾತ್ಮಕ ವಿಚಾರಗಳು ಜಾಸ್ತಿ ಆಗ್ತಿದೆ. ಹಾಗಾಗಿ ನಮಗೆ ತಡವಾಗಿ ಅದರ ಜ್ಞಾನ, ಅದರ ಅರಿವಿಗೆ ಸಿಕ್ಕಿದ್ದು. ಸೊ ನಾಟಕ rangaboomi ಅನ್ನೋ ಟಚ್ ಸಿಕ್ಕಿದ್ದೆ ನನಗೆ ಡಿಗ್ರಿಯಲ್ಲಿ ಮಾಡಿ ಆದಮೇಲೆ. ಈ ಸಿನಿಮಾದ ಹುಚ್ಚಿರ್ತದಲ್ಲ, ಸಿನಿಮಾದಲ್ಲಿ ಹೀರೋ ಆಗಬೇಕು, ಸಿನಿಮಾದಲ್ಲಿ ಆ್ಯಕ್ಟರ್ ಆಗಬೇಕು, ಅದು ಇದು ಅಂತ ಹುಚ್ಚಿಂದ. ಅದರ ನಂತರ ಹೆಂಗೆ ಹೆಂಗೆ ಅಂತ ಕೇಳೋಷ್ಟೊತ್ತಿಗೆ ಹಿಂಗಿಂಗೆ ನಾಟಕವನ್ನು ಸಣ್ಣ ಪುಟ್ಟ ಕಲ್ತಿದ್ವಿ ಇಲ್ಲಿ, ಜಾನಪದ ಇನ್ನೊಂದು ಮತ್ತೊಂದು ಹಾಡುಗಾರಿಕೆ. ನೀನಾಸಂ ಅಂತ ಒಂದು ಸಂಸ್ಥೆ ಇದೆ, ಅಲ್ಲಿ ಕಲಿಯೋಕೆ ಹೋದರೆ ಕರ್ಕೊಂಡ್ಬಿಡ್ತಾರೆ ಸಿನಿಮಾಕ್ಕೆ ಅಂತ ಅನ್ನೋದು. ಸೊ ಅಲ್ಲಿಗೆ ಹೋಗಿ ಆದಮೇಲೆ ನಮ್ಮ ಈ ಯೋಚನಾ ಕ್ರಮ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗಿದ್ದು. ಅಂದರೆ ಅದಲ್ಲ, ಇದುವರೆಗೂ ನಾವು ಯೋಚನೆ ಮಾಡಿದ್ದಲ್ಲ ಕತೆ. ಸಿನಿಮಾ ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತ ಈ ವಿಚಾರ, ಈ ಸಮಕಾಲೀನ rangaboomi, ಆಧುನಿಕ rangaboomi, ನಾವು ಅದುವರೆಗೂ ಊರಲ್ಲಿ ಸಾಮಾಜಿಕ ನಾಟಕ ಮತ್ತು ಬಯಲಾಟಗಳನ್ನು ಮಾತ್ರ ನೋಡಿದ್ದಷ್ಟೇ. ಅವುಗಳ ರೀತಿಯೇ ಬೇರೆ ಇತ್ತು. ಜನಗಳು rangaboomi ಅಂತನ್ನೋದನ್ನು, ಕಲೆ ಅಂತನ್ನೋದನ್ನು ಸ್ವೀಕರಿಸುವ ರೀತಿಯೇ ಬೇರೆ ಇತ್ತು. ಬರೀ ಮನೋರಂಜನೆಗೆ ಮಾತ್ರ. ಈಗಲೂ ಕೂಡ ಊರುಗಳಲ್ಲಿ ಅದನ್ನು ಯಾವುದೋ ಒಂದು ವಿಚಾರವನ್ನು ನಾಟಕದ ಜೊತೆಗೆ ಹೇಳಕ್ಕೆ ಹೋಗ್ತೀವಿ ಅಂತಂದರೆ ಅದನ್ನು ಸ್ವೀಕರಿಸೋದು ಭಾಳ ಭಾಳ ವಿರುದ್ಧ ರೂಪದಲ್ಲಿರ್ತದೆ. ಹಂಗೆಲ್ಲ ನಾಟಕನ ಸ್ವೀಕರಿಸೋಕೆ ರೆಡಿನೇ ಇರಲ್ಲ. ಸೊ ಹಂಗೊಂದು. ಅದರಿಂದ ನೀನಾಸಂಗೆ ಹೋಗಿ ಬಂದಾದಮೇಲೆ ಅಲ್ಲಿವರೆಗೂ ಇದ್ದ ನಮ್ಮ ಯೋಚನೆ, ಥಾಟು, ನಮ್ಮ ಪಾಯಿಂಟ್ ಆಫ್ ವ್ಯೂ ಎಲ್ಲ ಬದಲಾಗ್ತಾ ಹೋಯ್ತು. ಇಲ್ಲ, ಇದು ಆಧುನಿಕ rangaboomi ಮತ್ತು ಸಮಕಾಲೀನ rangaboomi ಅಂತನ್ನೋ ಭಾಗವನ್ನು ಇದು ತುಂಬ ಅದ್ಭುತವಾಗಿದೆ. ನಮ್ಮಲ್ಲಿರುವಂಥ ಸಮಸ್ಯೆಗಳು ಅಂತಂದರೆ ಮಹಿಳಾ ಸಮಾನತೆ ಇಲ್ಲ, ಲಿಂಗ ಸಮಾನತೆ ಅಂತೂ ಅಂದರೆ ಜಾತಿ ಸಮಾನತೆ ಇಲ್ಲ, ಲಿಂಗ ಸಮಾನತೆ ಇಲ್ಲ, ಮಾನವೀಯತೆ ಅಂತೂ ಮೊದಲೇ ಇಲ್ಲ. ಅಂದರೆ ಕೆಲವೊಂದು ಭಾಗಗಳಲ್ಲಿ ನಾವು ಕಣ್ಣಾರೆ ಕಂಡ ನಮ್ಮ ಸುತ್ತಮುತ್ತಲಿನ ಮನೆ, ಕುಟುಂಬ, ಓಣಿ, ಊರು, ಗ್ರಾಮಗಳಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ನಮ್ಮ ಊರುಗಳಲ್ಲಿ ಅದನ್ನು ನಾನು ತುಂಬ ಕಟುವಾಗಿ ನೋಡಿ ಅದರ ಜೊತೆಗೆ ಬೆಳೆದಿದ್ದರಿಂದ ಇದು ಬಹಳ ವಿಭಿನ್ನವಾಗಿದೆಯಲ್ಲ ಈ ಸಾಹಿತ್ಯ. ಈ ಪ್ರಕಾರದಿಂದ ನಾವು ಸಮಾಜಕ್ಕೆ ಏನಾದರೂ ನಾಟಕಗಳ ಮೂಲಕ, rangaboomi ಅನ್ನೋದ್ರ ಮೂಲಕ, ಸಾಹಿತ್ಯ ಅನ್ನೋದ್ರ ಮೂಲಕ ಹೇಳ್ತಾ ಹೋಗ್ಬೋದು. ಡೈರೆಕ್ಟಾಗಿ ಅಲ್ಲದೆ ಇದ್ದರೂ ಇಂಡೈರೆಕ್ಟಾಗಿ ಅದನ್ನು ನಿಧಾನವಾಗಿ ತಿದ್ದುತ್ತಾ ಹೋಗಬಹುದು ಅಂತ ಅನ್ಸೋಕೆ ಶುರುವಾಯಿತು. ಹೌದು, ಆದರೆ ಅದನ್ನು ತಗೊಂಬಂದು ನಮ್ಮೂರಲ್ಲಿ ಪ್ರೆಸೆಂಟ್ ಮಾಡೋದಂಗೆ ಒಪ್ಪಕ್ಕೆ ರೆಡಿ ಇಲ್ಲ ಅದನ್ನು. ಹಾಗಾಗಿ ಬಹಳ ಟೈಮ್ ಹಿಡಿದು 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 2014ರಲ್ಲಿ ನಾನು ನೀನಾಸಂ ಕೋರ್ಸ್ ಮುಗಿಸಿದ್ದು. ಅಲ್ಲಿಂದ ಇಲ್ಲಿವರೆಗೂ 11 ವರ್ಷ ಆಯಿತು. ನಿರಂತರವಾಗಿ ಸಣ್ಣದಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಅಲ್ಲೇ ಒಂದು ನಾನು ನೀನಾಸಂ ತಿರುಗಾಟದಲ್ಲಿ ಅಥವಾ ಜನಮನದಾಟ ತಂಡದಲ್ಲಿ ಮತ್ತು ಮೈಸೂರು ರಂಗಾಯಣದಲ್ಲಿ ಬೇರೆ ಬೇರೆ ಕಡೆಗೆಲ್ಲ ಕೆಲಸ ಮಾಡಿ ಮತ್ತು ಒಂದಷ್ಟು ಮಕ್ಕಳ ವರ್ಕ್ಶಾಪ್ಗಳಲ್ಲಿ ತರಬೇತಿ ಕೊಡೋದು ಮತ್ತು ಬೇರೆ ಬೇರೆ ನಾಟಕಗಳನ್ನ ತರಬೇತಿ ಕೊಟ್ಕೊಂಡು ಆದಮೇಲೆ ಧಾತ್ರಿ ರಂಗ ಸಂಸ್ಥೆ ಅನ್ನುವಂಥ ಒಂದು ಸಂಸ್ಥೆಯನ್ನು ರಿಜಿಸ್ಟರ್ ಮಾಡಿ ಸಿರಿಗೇರಿಯಲ್ಲೇ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಆ ಆ ಕ್ಷಣದಿಂದ ಈ ಕ್ಷಣದವರೆಗೆ 11 ವರ್ಷದಿಂದಲೂ ಎದುರಿಸ್ತಿರೋ ಬಹಳ ಬೇಸಿಕ್ ಆದ ಮುಖ್ಯ ಸಮಸ್ಯೆ ಫೈನಾನ್ಷಿಯಲ್ ಸಮಸ್ಯೆ, ಅದು ಒಂದು. ಆದರೆ ನಾಟಕವನ್ನು ಅಥವಾ ರಂಗಭೂಮಿಯನ್ನು ಅಥವಾ ಆಧುನಿಕ ನಾಟಕ ಶೈಲಿಯನ್ನು ನಮ್ಮೂರಲ್ಲಿ ಪ್ರೆಸೆಂಟ್ ಮಾಡಬೇಕು ಅಂದರೆ ಅಲ್ಲಿ ಅದರ ಗಾಳಿಯನ್ನು ಹತ್ತಿಸ್ಬೇಕು ಅಂತನ್ನೋದು ಶುರು ಮಾಡಿದಾಗ ನಮಗಿದ್ದ ಥಾಟೇ ಬೇರೆ. ರಂಗಭೂಮಿಯಲ್ಲಿ ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ನಮ್ಮ ಯೋಚನೆಗಳು ಬೇರೆ ಆಗ್ತಾನೆ ಹೋಗುತ್ತೆ. ರಂಗಭೂಮಿ ಇರೋದೇ ಹಾಗೆ, ಕಾಲ ಬದಲಾದಂಗೆಲ್ಲ ಅದರ ಯೋಚನೆಗಳು, ಅದರ ರೀತಿಗಳು, ಕ್ರಮಗಳು ಬದಲಾಗ್ತಾ ಹೋಗ್ತಾನೆ ಇರುತ್ತೆ. ಅದು ಹಂಗಿದ್ರೇ ಅದು ರಂಗಭೂಮಿ. ಇಲ್ಲೇ ಒಂದೇ ಥರ ಇದ್ಬಿಟ್ರೆ ನಿಂತು ನೀರಂಗೆ ಆಗ್ಬಿಡುತ್ತೆ. ಹಾಗಾಗಿ ನಾಟಕಗಳು ಫಸ್ಟಿಗೆ ನಾಟಕಗಳನ್ನು ಶುರು ಮಾಡಿದಾಗ ಎದುರಿಸಿದಂಥ ಒಂದಷ್ಟು ಸಮಸ್ಯೆಗಳು ಹೇಳ್ತೀನಿ. ತಿರುಗಾಟ ತಂಡವನ್ನು ಮಾಡಬೇಕು. ಸುಮ್ಮನೆ ಒಂದು ನಾಟಕ ಕಟ್ಕೊಂಡ್ರೆ ನಾಟಕ ಮಾಡೋಕೆ ಹೋಗಿ ಎಲ್ಲೋ ಒಂದು ಈ ಥರ ಜಾಗದಲ್ಲಿ ಏನೋ ಮಾಡೋಕೆ ಅದಕ್ಕೊಂದು ವಿಚಾರಗಳನ್ನು ಹಾಕಬೇಕು. ಹೌದು, ಬೇಸಿಕ್ಕಾಗಿ ನಮ್ಮ ಊರುಗಳಲ್ಲಿ ನಾವು ನಮ್ಮೂರಲ್ಲೇ ಮಾಡ್ತಿರೋದ್ರಿಂದ ನಮ್ಮ ಬಳ್ಳಾರಿಯ ಭಾಗದಲ್ಲಿ ಸುತ್ತಮುತ್ತಲ್ಲಿ ನಾವು ಮಾಡೋಕೆ ಹೊರಟ್ರೆ ಬೇಸಿಕ್ಕಾಗಿ ಜನ ಪ್ರೇಕ್ಷಕ ಅಂತ ಅನ್ನೋ ನಾಟಕನ ಹೇಗೆ ನೋಡ್ತಾನೆ, ಹೆಂಗೆ ನೋಡ್ತಾನೆ ಅಂತ ಶುರು ಮಾಡಿ ಲೈಟ್ಸ್ ಬೇಕು, ಸೌಂಡ್ಸ್ ಬೇಕು, ಕಾಸ್ಟ್ಯೂಮ್ ಬೇಕು, ಒಂದಷ್ಟು ಒಂದು ಅದ್ದೂರಿತನ ಅಂಥದ್ದೇನೋ ಬೇಕು ಅಂತ ಅನ್ಕೊಂಡಿದ್ವಿ. ಮತ್ತು ನಾಟಕಗಳನ್ನು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲೂ ಕೂಡ ಸರ ನಮ್ಮ ಊರಾಗ ಒಂದು ನಾಟಕ ಮಾಡೋಕೆ ಅನ್ಕೊಂಡಿವ್ರಿ, ಯಾವ್ದು ಮಾಡೋಣ ಅಂತಂತೇಳಿ ನಮ್ಮ ಊರ ಜನನ ಕೇಳಿದ್ರೆ ಅವ್ರಿಗೆ ಯಾವ್ದು ಇಷ್ಟ ಅದನ್ನು ಹೇಳೋದು. ಬಸವಣ್ಣನ ಮಾಡಿಬಿಡ್ರಪ್ಪ ಅಂತ. ಆಯ್ತು ಹೋಗಿ, ಅದು ವಿಚಾರ ಗೊತ್ತಿರಲಿಲ್ಲ ಅವ್ರಿಗೆ, ಯಾವುದೋ ಸಂತೃಪ್ತಿ, ಅವರು ನಾಟಕ ಮಾಡೋಕ್ಕೆ ಜಾಗ ಕೊಟ್ಟಿದ್ದಾರೆ ಅಂತಂತೇಳಿ ತಲೆದಂಡ ನಾಟಕ ಮಾಡೋಕ್ಕೆ ಶುರು ಮಾಡಿದ್ವಿ ಫಸ್ಟಿಗೆ. ಅದನ್ನು ನಾನು ನಿರ್ದೇಶನ ಮಾಡೋಕ್ಕೆ ಶುರು ಮಾಡಿದೆ. ಒಂದಷ್ಟು ಹುಡುಗರನ್ನ ಕರ್ಕೊಂಡಿದ್ದೆ. ನಮ್ಮ ಡಿಗ್ರಿ ಜೂನಿಯರ್ ಬ್ಯಾಚ್ ಹುಡುಗ ಒಬ್ಬ ಪಕ್ಕದೂರು ಹುಡುಗ, SC ಹುಡುಗ ಇದ್ದ. ಆ SC ಹುಡುಗ ಅಂತ ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ನಮಗೇನಪ್ಪ ನಾಟಕದ ಕಲಾವಿದರು ಬೇಕು, ಅಭಿನಯ ಮಾಡೋದಕ್ಕೆ ಪಾತ್ರಧಾರಿಗಳು ಸಿಕ್ಕರೆ ಸಾಕು. ಕರ್ಕೊಂಡು ಶುರು ಮಾಡಿದ್ವಿ. ಅದಾದಮೇಲೆ ಅದು ನಮ್ಮ ಈ ಲಿಂಗಾಯತರ ಯಾವುದೋ ಒಂದು ದೇವಸ್ಥಾನದ ಗುಡಿಗಳಲ್ಲಿ ಶುರು ಮಾಡಿದಾಗ ಮಾಡ್ತಾ ಮಾಡ್ತಾ ಹೆಂಗೋ ಗೊತ್ತಾಗ್ಬಿಟ್ಟಿದೆ, ಬೇರೆ ಅವ್ರ ದೇವಸ್ಥಾನದವ್ರಿಗೆ ಗೊತ್ತಿದೆ ಆ ಹುಡುಗ SC ಹುಡುಗ ಅಂತ. ಒಂದು ಕೆಲಸ ಮಾಡ್ರಿ, ಆ ಹುಡುಗನ ಹಿಂಗೆ ಹಿಂಗೆ ಅಂತಲ್ಲಪ್ಪ ನೀ ಅಂತಂದು ಕರ್ಕೊಂಡು ನಾಟಕ ಮಾಡೋಕೆ ಶುರು ಮಾಡಿ, ಗೊತ್ತಾಕಲ್ಲ ನಿನಗೆ ಅಂತ. ಯಾಕೆ ಸರ್, ಯಾಕಣ್ಣ ಏನಾಯ್ತಣ್ಣ ಅಂತಂದ್ರೆ, ಏ ಆ ಹುಡುಗ ಆ ಊರತ್ತಂತೆಲ್ಲ, ಆ ಏರಿಯಾದಂತೆ, ಆ ಜನ ಅಂತಂದ್ರೆ. ಹೌದಣ್ಣ ಗೊತ್ತಿಲ್ಲ ನನಗೆ ಅಂತಂದೆ. ಏ ಆ ಹುಡುಗನ ಬಿಟ್ಬಿಡು, ಬೇರೆ ಕರ್ಕ. ಹಂಗೆ ಬಿಡಕ್ಕೆ ಬರಲ್ಲಣ್ಣ, ಪಾತ್ರ ಎಲ್ಲ ಕಲಿಸಿ ನಾಟಕ ಶೋ ಆಗಕ್ಕೆ ಬಂದತ್ತೆ, ಹಂಗೆ ಬಿಟ್ರಿಗೆ ನಾವು ನಾಟಕ ಹೆಂಗೆ ಮಾಡೋಣ ಅಂತ ನಾವು. ಆವಾಗ ಏ ಇಲ್ಲ ಹಂಗೆ ಆಗೋದಲ್ಲ ಅಂತ. ಸರಿ ಹಂಗಾರೆ ನಿಮ್ಗೆ ಗುಡಿ ಬೇಡ, ಜಾಗ ಬೇಡ, ನಾವೆಲ್ಲ ಬೇರೆ ಕಡೆ ಹೋಗಿ ಪ್ರಾಕ್ಟೀಸ್ ಮಾಡ್ತೀವಿ ಹೋರೋಣ ಅಂತೇಳಿ ಬಿಟ್ಟು ಹೋಗಂಗಾಯ್ತು. ಅದೊಂದು ಸಣ್ಣ ಉದಾಹರಣೆ. ಮತ್ತು ನಾಟಕ ಮಾಡೋಕ್ಕಂತಂತೇಳಿ ಊರೂರು ತಿರುಗಾಡಕ್ಕೆ ಹೋದಾಗ ಆ ಕ್ಷಣದ ಏನು ಉದಾಹರಣೆ ಹೇಳಿದ್ನಲ್ಲ, ಈಗ ಊರಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಕೂಡ ಇನ್ನು ಎಷ್ಟು ವರ್ಷದ ಕೂಡ ವರ್ಷ ಹಂಗೆ ಇರುತ್ತೋ ಗೊತ್ತಿಲ್ಲ. ಈ ರಂಗಭೂಮಿಯವ್ರನ್ನಂತಂದರೆ, ನಾಟಕದವರು ಅಂತಂದರೆ ಒಂಥರ ತೆಗೆದಿಟ್ಟವರು, ಎತ್ತಿಟ್ಟವರು, ಹೆಚ್ಚುಳ್ದವ್ರು, ಮೀನ್ಸ್ ನೇರವಾಗಿ ಹೇಳೋದಾದ್ರೆ ಒಂಥರ ದಲಿತರು, ಹಿಂದುಳಿದವ್ರ ಥರ ಕಾಣ್ತಾನೆ ಇರ್ತಾರೆ ನಮ್ಮನ್ನೆಲ್ಲ. ನಾಟಕದವ್ರು ಅಂತಂದ್ರೆ ಅವ್ರು ನೋಡೋ ರೀತಿನೇ ಹಂಗೆ, ಮಾಡೋಕ್ಕೆ ಕೆಲಸ ಇಲ್ಲ, ಬೇರೆ ಯಾವುದು ಕೆಲಸ ಸಿಕ್ಕಿಲ್ಲ, ಅದಕ್ಕೆ ನಾಟಕ ಮಾಡೋಕೆ ನಿಂತಾರೆ ಇವರು ಅಂತ ಅನ್ಕೊಳ್ತಾರೆ. ಸೊ ಹಂಗಾಗ ರೀತಿಗೆ ಬಂದಿರೋಂಥ ಉದಾಹರಣೆಗಳು ಸುಮಾರಿದ್ದಾವೆ.
ಎಲ್ಲಾದರೂ ಊರುಗಳಲ್ಲಿ ನಾಟಕ ಮಾಡೋಕ್ಕೆ ಅಂತ ಹೋದರೆ ಎಲ್ಲ ಕಡೆನೂ ಉಳ್ಕೊಳ್ಳೋದಕ್ಕೆ ಊಟಕ್ಕೆ ವಸತಿ ವ್ಯವಸ್ಥೆ ಅಂತೆಲ್ಲ ಕೊಟ್ಟಿರಲ್ಲ. ರಸ್ತೆಗಳ ಹಳ್ಳಿಗಳಲ್ಲಿ ಹಿಂಗಿಂದ ಹಿಂಗೆ ಹೋಗ್ತಿರ್ತಾರೆ. ಅವರು ಸಂಜೆ 7 ಗಂಟೆಗೆ ನಾಟಕ ಹಾಕಿ ಸ್ಟೇಜ್ ಹಾಕಿ ಸೆಟ್ ಹಾಕಿ ರೆಡಿ ಮಾಡ್ಕೊಂಡು ನಾಟಕ ಮಾಡಬೇಕು. ಅವರು ಎತ್ತು ಬಂಡಿ ಹೊಡ್ಕೊಂಡು ಎಮ್ಮೆ ಹೊಡ್ಕೊಂಡು ಬರ್ತಿರ್ತಾರೆ. ಏ ನಾಟಕ ಶುರು ಮಾಡಕ್ಕೆ ಹಾಕಿವ್ರಿ ನಿಮ್ಮೂರಾಗ ಬಂದು, ಏ ನಿನ್ನ ಯಾರು ಹಾಕಂತಂದ್ರೆ ನಾವು ಎಮ್ಮೆ ಹೊಡ್ಕೊಂಬರ್ಬೇಕು, ಎತ್ತು ಹೊಡ್ಕೊಂಬರ್ಬೇಕು, ಅಲ್ಲಿ ಹಾಲು ಕರಿಬೇಕು ಸರ್ಕಾರ ಅಂತ ಅನ್ನೋರು. ಹೋಗಿ ಒಂದಿಷ್ಟು ಪಕ್ಕದ ಮನೆಯಲ್ಲೇ ಹೋಗಿ ನೀರು ಕೊಡ್ರಿಪ್ಪ, ಒಂಚೂರು ಈ ನೀರಿನ ವ್ಯವಸ್ಥೆ ಆಗಿಲ್ಲ, ಒಂಚೂರು ನೀರು ಕೊಡ್ರಿ ಕುಡಿಯೋಕಂತಂದ್ರೆ ಕೂಡ ಯಾವ ಜನ ನೀವು ದೂರ ದೂರ ನಿಂತ್ಕ ತಗೋ ಚೊಂಬಿಡ್ಕ ಹಿಂಗಾಗಿ ಆ ಥರದ ಅನುಭವ ನೇರವಾಗಿ ಅನುಭವಿಸಿರುವಂಥದ್ದು ಬೇರೆ ಬೇರೆ ತಂಡಗಳಲ್ಲಿ ಕೆಲಸ ಮಾಡುವಾಗ. ಅದಾದಮೇಲೆ ನಾವು ಧಾತ್ರಿ ತಂಡ ಅಂತ ಕಟ್ಟಿ ಈ ಥರ ಫೈನಾನ್ಷಿಯಲ್ ಸಮಸ್ಯೆ ಎದುರಿಸ್ತಿದ್ದರಿಂದ ಜನಗಳಿಗೆ ಒಂದು ಹಾಸ್ಯ ನಾಟಕ ಅಂತಂದರೆ ಕರ್ನಾಟಕ ತುಂಬ ಎಲ್ಲಾರು ಹೋಗಲಿ ಹಳ್ಳಿಗೆ ನಾಟಕ ಮಾಡೋಕ್ಕೆ ಶುರು ಮಾಡ್ತಾರೆ, ನಾಟಕ ನೋಡೋಕೆ ಶುರು ಮಾಡ್ತಾರೆ, ಪ್ರೇಕ್ಷಕರು ಕರೆಸ್ತಾರೆ, ಆಡಿಯನ್ಸು, ಆರ್ಗನೈಸರ್ಸು. ಹಾಗಾಗಿ ಅಂಥದ್ದನ್ನೊಂದು ಆಯ್ಕೆ ಮಾಡೋಕ್ಕೆ ಶುರು ಮಾಡ್ಕೊಂಡಿವಿ. ಹೋಗ್ತಾ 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 ನಾಟಕಗಳ ಆಯ್ಕೆ ಕೂಡ ಓ ಇದಲ್ಲ, ನಾವು ಬೇರೆ ಏನನ್ನೋ ನೀವು ವಿಶೇಷವಾದ ಆಯ್ಕೆ ಮಾಡ್ಕೋಬೇಕಂತಂತೇಳಿ ನಾಟಕಗಳ ಆಯ್ಕೆಯಲ್ಲೂ ನಾವು ಹೇಳುವ ವಿಚಾರದಲ್ಲೂ ಮತ್ತು ನಮ್ಮ ಮನೆಯಿಂದ ಹಿಡಿದು ನಮ್ಮ ಓಣಿಯಿಂದ ಹಿಡಿದು ನಮ್ಮ ಜನಗಳಿಂದ ಹಿಡಿದು ಸಾಹಿತ್ಯದ ಆಯ್ಕೆ ಇರ್ಬೋದು. ಅಂದರೆ ಪೂರ್ತಿ ರಾಮಾಯಣ ದರ್ಶನಂ ಅಂತಂತೇಳಿ ಕುವೆಂಪು ಅವರು ರಾಮಾಯಣ ದರ್ಶನಂ ಮಾಡಿದ್ವಿ ಮೈಸೂರು ರಂಗಾಯಣದಲ್ಲಿದ್ದಾಗ. ಆ ವಿಚಾರ ಸಾಹಿತ್ಯ ಯಾವುದಿದ್ರೂ ಅರ್ಥ ಆಗುತ್ತೆ, ನೇರವಾಗಿ ತಲುಪುತ್ತೆ ಅವರಿಗೆ. ಅದು ಹಳ್ಳಿಗಳ ಭಾಗದಲ್ಲಿ ಕಷ್ಟ ಆಗ್ಬೋದಿತ್ತು ಅಷ್ಟೇ. ಅದು ನಮ್ಮ ತಂಡಕ್ಕೆ ಆಯ್ಕೆ ಮಾಡ್ಕೊಳ್ಳುವಾಗ ನಾವು ಈ ಥರದ್ದೊಂದು ತಂಡ ಮಾಡಿಕೊಂಡು ಎಲ್ಲ ಅದು ತುಂಬ ಕಷ್ಟದ್ದೇ ಕೆಲಸ, ಅಷ್ಟು ಸುಲಭ ಇಲ್ಲ. ಇಡೀ ಸ್ಟೇಜನ್ನು ರೆಡಿ ಮಾಡೋಕ್ಕೆ ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳನ್ನು ಲಕ್ಷಾಂತರ ರೂಪಾಯಿ ಸಾಲಗಳನ್ನು ಮಾಡಿಕೊಂಡು ಶುರು ಮಾಡ್ಕೊಂಡು ಹೊರಟಿವಿ. ಸ್ವಂತ ಗಾಡಿಯನ್ನು ತಗೊಂಡು ಎಲ್ಲ ಮಾಡಿಕೊಂಡು ಪ್ರತಿನಿತ್ಯ ಆ ಸಮಸ್ಯೆಯನ್ನು ಎದುರಿಸ್ತಾನೆ ಇರ್ತೀವಿ. ಆ ನಿಟ್ಟಿನಲ್ಲಿ ಈ ಅಕ್ಕನಾಗಲಾಂಬಿಕೆ ಅಂಥದ್ದು, ಮತ್ತು ಸಾವಿತ್ರಿ ಬಾಪುಲೆಯವರ ಸರಸ್ವತಿ ಆಗಲಲ್ಲಿ ಅಕ್ಷರಯಾನದ ಕತೆ, ಮಹಿಳೆ ಮತ್ತು ಪುರುಷ ಪ್ರಧಾನ ಸಮಾಜದ ಜೊತೆಗೆ ಹೆಂಗೆ ಹೋರಾಟ ನಡೆಸ್ತಾ ಬಂದ್ಲು ಇಲ್ಲಿವರೆಗೂ ಅಂತನ್ನೋದು ವಿಚಾರಗಳನ್ನು, ಮತ್ತು ಜಾತಿ ಪದ್ಧತಿಯ ಸಮಸ್ಯೆಗಳನ್ನು ಹೆಂಗೆ ಬೂದಿ ಮುಚ್ಚಿದ ಕೆಂಡದ ಥರ ಹಂಗೇ ಮುಚ್ಕೊಂಡು ಹೋಗ್ತಿದೆ ಅಂತ ನಿಧಾನವಾಗಿ ನಾಟಕದ ಮೂಲಕ ತೋರ್ಸೋಕೆ ಅಂತ ಶುರು ಮಾಡಿದ್ವಿ. ಆ ಥರದ್ದೊಂದು ನಾಟಕ, ಉದಾಹರಣೆ ಅಕ್ಕನಾಗಲಾಂಬಿಕೆ ನಾಟಕದೊಳಗಡೆ ಸಾಮಾನ್ಯವಾಗಿ ಅಲ್ಲಿ ಕ್ರಾಂತಿ, ಬಸವಣ್ಣನವರ ಕ್ರಾಂತಿ ಶುರುವಾಗದೆ ಒಂದು ಮೇಲ್ವರ್ಗ ಮತ್ತು ಕೆಳವರ್ಗದ ಮದುವೆ ಅನ್ನೋ ವಿಚಾರದ ಮೂಲಕ ಅಲ್ಲಿದ್ದ ಬಿಜ್ಜಳರಿಗೆ ಇನ್ನೊಂದು ಸಮಸ್ಯೆ ಶುರುವಾಗುತ್ತಲ್ಲ, ಆ ವಿಚಾರ ಇರುವಂಥ ನಾಟಕನ ಒಂದು ಕಡೆ ನಮ್ಮ ಊರಿನ ಪಕ್ಕದ ಒಂದು ಊರು, ಊರ ಹೆಸರು ಬೇಡ, ಅಲ್ಲಿ ಮಾಡೋಕೆ ಹೋಗಿದ್ವಿ. ಮಾಡಿ ಪ್ರದರ್ಶನ ಮಾಡೋರು ನಾಟಕ ಅಂತ ಕರೆಸಿದ್ರು ಅಷ್ಟೆ. ಅಲ್ಲಪ್ಪ ನೀನು ಇಂಥ ನಾಟಕ ತಗೊಂಬಂದು ಮೇಲ್ವರ್ಗದವ್ರು ಕೆಳವರ್ಗದವ್ರನ್ನ ಮದುವೆ ಮಾಡ್ಕೊಂಬಕ್ಕೆ ಹೋಗಿದ್ರಂತಂತೇಳಿ ನಾಟಕ ಮಾಡಕ್ಕೆ ತೋರ್ಸಕ್ಕೆ ಬಂದು ಅಲ್ಲಿ ಬುದ್ಧಿ ಐತಿಲ್ಲ ನಿನಗೆ? ನಮ್ಮೂರಾಗ ಕೆಳಗಳು ಕೇರಿಯರೆಲ್ಲರೂ ಬಂದು ಮೇಲ್ವರ್ಗದ ಹುಡುಗರನ್ನೆಲ್ಲ ಹುಡುಗಿಯರನ್ನ ಓಡಿಸ್ಕೊಂಡು ಹೋಗ್ತಾರೆ ಊರಾಗ, ಇಂಥ ನಾಟಕ ಏನೋ ಸಹಿತ ಮಾಡಕ್ಕೆ ಬರಬೇಡ ನೀನು ಅಂತಂತೆ ಬೈಯಕ್ಕೆ ಶುರು ಮಾಡಿದ್ರು. ಅದೇ ಆದರೆ 2 ವರ್ಷದ ನಂತರ ಬೈಯಕ್ಕೆ ಶುರು ಮಾಡಿ ಮಾಡ ಅಂತ ಹೇಳಿದ್ರಲ್ಲ, ಅವತ್ತಿನ ದಿನ ಆ ನಾಟಕದ ಘಟನೆ ಆದ ದಿನ ರಾತ್ರಿ ಆ ಊರನ್ನ ಕೆಳವರ್ಗದ ಹುಡುಗರು ಅಂತವರು, ಅವ್ರನ್ನ ಗೊತ್ತಿಲ್ಲ ನಮಗೆ, ಅವ್ರು ಯಾವ ಜನ ಅಂತ ನಾವು ಯಾಕೆ ಕೇಳೋಣ, ಅದನ್ನ ತಗೊಂಡು ನಾವೇನು ಮಾಡೋಣ, ನಮಗೆ ನಾಟಕ ಮಾಡೋದು ಬೇಕು, ನಮ್ಮ ಆ ವಿಷಯವನ್ನು ತಲುಪಿಸೋದು ಬೇಕು. ಅದು ನಿಧಾನವಾಗಿ ಗೊತ್ತಾಗ್ತಾ ಹೋಯ್ತು. ಆ ಕೆಳವರ್ಗದ ಹುಡುಗರನ್ನ ಕರ್ಕೊಂಡು ಒಂದು ಲಿಂಗಾಯತರ ಹೋಟ್ಲ್ ಅಂತದ್ದು ರಾತ್ರಿ ಊಟಕ್ಕೆ ಹೋಟೆಲ್ಗೆ ಅಲ್ಲಿ ಕರ್ಕೊಂಡು ಹೋಗಿದ್ರು. ಅಲ್ಲಿಗೆ ಏ ಬರ್ರಿಯಪ್ಪ ನೀವು ಒಳಗೆ, ನೀವು ಹಂಗೆ ಕೂತ್ಕೊಂಡ್ರೆ ಹೆಂಗಲ್ಲ ಕರ್ಕೊಂಡು ಜೊತೆಗೆ ಕೂರಿಸ್ಕೊಂಡು ಊಟ ಮಾಡಿದ್ವಿ. ಅಲ್ಲ, ನೀನು ನಮ್ಮೂರಿಗೆ ಬರೋದಲ್ಲದೆ ಕೆಳವರ್ಗದ ಹುಡುಗರನ್ನೆಲ್ಲ ಕರ್ಕೊಂಡು ನಿನ್ನ ಜೊತೆಗೆ ಲಿಂಗಾಯತರ ಹೋಟೆಲ್ದಾಗ ಕೂತ್ಕೊಂಡು ಊಟ ಮಾಡಿಸ್ತಿಲ್ಲ, ಇನ್ನೊಂದ್ಸತಿ ನಾಟಕ ಮಾಡಕ್ಕೆ ನಮ್ಮೂರಿಗೆ ಬರಕ್ಕೆ ಹೋಗ್ಬೇಡ ನೀನು ಅಂತಂತೇಳಿ ಅಲ್ಲಿದ್ದ ದೂರ ಇಟ್ಟಿದ್ರು. 2 ವರ್ಷದ ನಂತರ ಅದೇ ಊರಿನವರು ಅದೇ ಆರ್ಗನೈಸರ್ಸು ಮತ್ತೆ ನಮ್ಮ ತಂಡನ ಕರೆಸಿ ನಾಟಕ ಮಾಡಿದ್ದು ಇದೆ. ಕರೆಸಿದ್ದಾರೆ, ಅಂದರೆ ಬೇರೆ ಯಾವುದೋ ಒಂದು ಹಾಸ್ಯ ನಾಟಕ ಕರೆಸಿ ಮಾಡಿಸಿದ್ರು, ಅದು ಬೇರೆ ವಿಚಾರ. ಅಂದರೆ ಈ ಥರ ಸಮಸ್ಯೆನ ರಂಗಭೂಮಿಯಲ್ಲಿರುವಂಥ ಎಲ್ಲರೂ ಅನುಭವಿಸ್ತಾನೆ ಇರ್ತಾರೆ. ಒಂದು ಇವೆಲ್ಲ ಕಷ್ಟ ನಷ್ಟಗಳ ಜೊತೆಗೆ ಸಮಕಾಲೀನ ರಂಗಭೂಮಿಯಲ್ಲಿ ನಾವು ಹಿಡಿಯೋಕೆ ಹೊರಟಿರೋದು ಏನನ್ನ ಅಂತ ಅನ್ನೋದನ್ನು ನಾವು ರೀಚ್ ಆಗುವ ಅಂದರೆ ವರ್ಷಕ್ಕೆ ಸುಮಾರು 200 ಹತ್ರ ಹತ್ರ 160, 180, 200ರಷ್ಟು ಊರುಗಳಲ್ಲಿ ನಾಟಕ ಮಾಡ್ತೀವಿ. ಆಲ್ಮೋಸ್ಟ್ 90% ಅದೇ ಊರಿಗೆ ರಸ್ತೆ ಕೂಡ ಇಲ್ದಿರೋಂಥ ಜಾಗ, ಮಣ್ಣಿನ ರಸ್ತೆ ಇರುತ್ತೆ. ನಮ್ಮದೊಂದು ಹಳೆ ಗಾಡಿ ಇದೆ, ಅದನ್ನ ಹಾಕ್ಕೊಂಡು ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಅಂಥ ಪ್ಲೇಸಲ್ಲೂ ಕೂಡ ಮಾಡುವಂಥ ಇದಕ್ಕೆ ಹೋಗ್ತೀವಿ. 25-30 ವರ್ಷ ಆಯ್ತು ರೀ ನಮ್ಮೂರಾಗ ಈ ಥರದ ನಾಟಕ ಯಾವ ಆಗಿರಲಿಲ್ಲ. ಮತ್ತು ಈ ಥರದ ನಾಟಕ ನಮ್ಮೂರಲ್ಲಿ ಯಾವಾಗ ಹಾಗೆ ನೋಡೇ ಇಲ್ಲ ನಾವು. ಸಾಮಾಜಿಕ ನಾಟಕ, ಬಯಲಾಟ, ಅದೇ ಅರ್ಧಂಬರ್ಧ ಬಟ್ಟೆ ಉಣ್ಕೊಂಡು ಅಶ್ಲೀಲ ಮಾತುಗಳನ್ನ ಆಡ್ಕೊಂಡು ಹೆಣ್ಮಕ್ಳನ್ನ ಕರೆಸಿ ಡ್ಯಾನ್ಸ್ ಮಾಡುವಂಥ ಸಾಮಾಜಿಕ ನಾಟಕಗಳನ್ನು ಮಾಡಿಸಿ ಇದು ಮಾಡಿಸ್ತಿರ್ತಾರೆ. ಹೆಚ್ಚಾಗಿ ಎಲ್ಲ ಮಂಡ್ಯ, ಮೈಸೂರು ಭಾಗ, ಬೀದರ್, ಗುಲ್ಬರ್ಗ ಎಲ್ಲ ಭಾಗಗಳಲ್ಲೂ ಹಳ್ಳಿಗಳಲ್ಲಿ ಹೋಗಿ ಮಾಡಿದ್ದೀವಿ. ಆ ಕಡೆ ಉತ್ತರ ಕನ್ನಡದಿಂದ ಈ ಕಡೆ ಬಳ್ಳಾರಿಯ ಬೆಲ್ಟಲ್ಲಿ ಎಲ್ಲ ಕೂಡ ಆ ಎಲ್ಲ ಕಡೆಗೂ ಬಂದಿರೋದು ನಿಧಾನವಾಗಿ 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 ಆ ಜನ ಆ ನಾಟಕಗಳನ್ನು ನೋಡಿ ಒಪ್ಕೊಳ್ಳೋಕೆ ಶುರು ಮಾಡಿದ್ದಾರೆ, ಆ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಹಳೆಗನ್ನಡ, ನಡುಗನ್ನಡ, ಬೇರೆ ಬೇರೆ ಥರದ ಕನ್ನಡ ಸಾಹಿತ್ಯವನ್ನು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಅವ್ರು ಮತ್ತೆ ಮತ್ತೆ ಕರೆಸೋಕ್ಕೂ ಶುರು ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಧಾತ್ರಿ ರಂಗ ಸಂಸ್ಥೆ ಅಥವಾ ನಾವು ನಿಧಾನವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ ಒಂದು. ಮತ್ತು ನಮ್ಮ ಊರಿನ ಮತ್ತು ನಮ್ಮ ಬಳ್ಳಾರಿ ಭಾಗದ ಮುಖ್ಯ ನನ್ನ ನೆಚ್ಚಿನ ಪ್ರಕಾರ ಬಯಲಾಟ ಪ್ರಕಾರ. ಆ ಬಯಲಾಟ ನಾನು 4-5 ವರ್ಷದಾಗ ಅಪ್ಪ ಕಲಾವಿದರಾಗಿರೋದ್ರಿಂದ 4-5 ವರ್ಷದ ಇದ್ದಾಗಿಂದಲೂ ನಾನು ಬಯಲಾಟ ನೋಡ್ತಾ ಇದ್ದೆ. ಅದಾದಮೇಲೆ ಬಯಲಾಟ ನೋಡ್ತಿದ್ದೆ, ಬಯಲಾಟ ಚೆನ್ನಾಗೈತೆ ಚೆನ್ನಾಗೈತೆ ಅಂತಲೇ ಅಂದ್ಕೊಂಡಿದ್ದೆ. ಅದಾದಮೇಲೆ ನೀನಾಸಂಗೆ ಹೋಗಿದ್ವಲ್ಲ, ಅಲ್ಲಿ ಯಕ್ಷಗಾನ ಅನ್ನೋ ಒಂದಷ್ಟು ಶಿವರಾಮ್ ಕಾರಂತರು ಅಥವಾ ಅಲ್ಲಿನ ಭಾಗದ ಹಿರಿಯರೆಲ್ಲ ಸೇರಿ ಒಂದು ಶಿಸ್ತಿಗೆ ತಂದಿದಾರಲ್ಲ, ಹೆಜ್ಜೆ, ತಾಳ, ಅದರ ಮಟ್ಟುಗಳು ಮತ್ತು ಅದರ ಕುಣಿತ, ಅದರ ರಂಗ ಶೈಲಿ ಮತ್ತು ವೇಷಭೂಷಣ ಎಲ್ಲವನ್ನೂ ಒಂದಷ್ಟು ಶಿಸ್ತಿಗೆ ತಂದಿದ್ದಾರೆ. ಹೌದಲ್ಲ, ಅದಕ್ಕಿದಕ್ಕೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಹಾವೇರಿ ಧಾರವಾಡ ಭಾಗಕ್ಕೆ ಹೋದರೆ ದೊಡ್ಡಾಟವನ್ನು ಮತ್ತೊಂದು ಶಿಸ್ತಿಗೆ ತಂದಿದ್ದಾರೆ. ನಮ್ಮ ಬಳ್ಳಾರಿ ಬಯಲಾಟ ಇನ್ನೊಂದಷ್ಟು ಹಾಳು ಮಾಡಕ್ಕೆ ಹೊಂಟಿದ್ದಾರೆ. ಮತ್ತು ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗುವಳ ಗಂಡು ಅಂತನ್ನೋ ಹಾಡನ್ನು ತಗೊಂಡು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಮಟ್ಟಗಳು ಮಾತ್ರ ಬಯಲಾಟದ ಜನಪದ ರಂಗಭೂಮಿಯಲ್ಲಿ ಇದ್ದಿದ್ದು. ಇದೆಲ್ಲ ಎಲ್ಲಿದ್ದ ಬಂತು ಒಳಗೆ ಸೇರಿದರೆ ಗುಂಡು? ಹೇಳಕ್ ಹೋದ್ರೆ ಏ ಸುಮ್ಮೀರಪ್ಪ, ನಮ್ಮ ಬಯಲಾಟದ ಮೇಸ್ಟರಾಗಿ ನಮ್ಮನ್ನು ಊರಿಗೆ ಕರ್ಸಕ್ಕಲ್ಲ, ಆಮೇಲೆ ಯಾವುದೋ ಒಂದು ಅಂಥವೆಲ್ಲ ಹಾಡು ಹಾಕಿದ್ರೆ ಮಾತ್ರ ನಮಗೆ ಪೇಮೆಂಟ್ ಸಿಗೋದು, ರೊಕ್ಕ ಕರೆಸೋದು, ಇನ್ನೊಂದ್ಸತಿ ಬಯಲಾಟ ಆಡಕ್ಕೆ ಕರ್ಸೋದು ಅಂತಂತಾರೆ. ಪ್ಯಾಡೆಲ್ಲ ಎಲ್ಲಿದ್ದ ಬಂತು ಬಯಲಾಟದಲ್ಲಿ? ಇರಲಿಲ್ಲ. ರಿದಮ್ ಪ್ಯಾಡ್ ಅಂತ ನುಡಿಸ್ತಾರಲ್ಲ, ಅದೆಲ್ಲ ಹಾಡುಗಳು ಪ್ಯಾಡ್ಗಳೆಲ್ಲ ಇರಲಿಲ್ಲ. ಮದ್ದಳೆಗಳಿತ್ತು, ಶಿಸ್ತಾದ ತಾಳಗಳಿತ್ತು, ಆಯಿತಾ. ಮತ್ತೆ ಅದನ್ನು ಸಿನಿಮಾದ ಹಾಡುಗಳನ್ನ ಹಾಕೊಂಡು ಡ್ಯಾನ್ಸ್ ಮಾಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. 500 ರೂಪಾಯಿ ಕೊಟ್ಟರೆ ಬಾಲಕೃಷ್ಣನ ಜೊತೆಗೂ ಡ್ಯಾನ್ಸು, 500 ರೂಪಾಯಿ ಕೊಟ್ಟರೆ ರಾಮನ್ ಪಾತ್ರ ಜೊತೆಗೂ ಡ್ಯಾನ್ಸ್.
ಸೊ ಇದನ್ನು ನಿಲ್ಸೋದಕ್ಕೆ ಅಷ್ಟು ಸುಲಭದ ಆಗ್ಲಾರದ ಕೆಲಸ ಅಲ್ಲ ಇದು, ಯಾವುದು ಕೂಡ ಒಂದು ವರ್ಷದಲ್ಲಿ ಯಾವುದೋ ಆಗ್ಲಾರದ ಕೆಲಸ. ಅದಕ್ಕೆ ನಿಧಾನವಾಗಿ ಮೇಷ್ಟ್ರ ಜೊತೆ, ಬಯಲಾಟದ ಮೇಷ್ಟ್ರ ಜೊತೆ ಮಾತಾಡಿ, ನನಗೆ ಕುಣಿತ ಗೊತ್ತು, ಹೆಜ್ಜೆಗಳು ಗೊತ್ತು, ಸ್ಕ್ರಿಪ್ಟ್ಗಳು ಹಿಂಗೆ ಮಾಡ್ಬೋದು, ಮಾತಿನ ಶೈಲಿ ಹಿಂಗೆ ಮಾಡ್ಬೋದು, ಬಯಲಾಟದ ಮಾತುಗಳು ಹಿಂಗಿರ್ತದೆ ಅಂತ ಗೊತ್ತು ಅಷ್ಟೇ. ನಾನು ಹಾರ್ಮೋನಿಯಂ ಮೇಷ್ಟ್ರಲ್ಲ, ಹಾರ್ಮೋನಿಯಂನ ಸಂಗೀತ ಹಿಂದೂಸ್ತಾನಿ ಅಥವಾ ಕರ್ನಾಟಕ ಸಂಗೀತ ಗೊತ್ತಿಲ್ಲ. ಹಾಗಾಗಿ ಮೇಷ್ಟ್ರನ್ನೇ ಹಿಡ್ಕೊಂಡು ಸರ್ ಹಿಂಗೊಂದು ಮಾಡೋಣ, ಹೊಸ ಥರದ, ಅಂದರೆ ಅದರಲ್ಲಿ ಎಂಟ್ರಿ ಎಕ್ಸಿಟ್ ಅಂತಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಅದು ಒಂಥರ ಒಟ್ರಾಸಿ, ಏನದು ದನಕಾಯರ ದೊಡ್ಡಾಟ ಅಂತಾರಲ್ಲ, ಜಂಗಳ ದನ ಇದ್ದಂಗೆ ಇರ್ತದೆ ಸುಮ್ಮನೆ ಸ್ಟೇಜ್ ಮೇಲೆ. ನೀರು ಕುಡಿಸೋರು, ಜ್ಯೂಸ್ ಕುಡಿಸೋರು ಎಲ್ಲರೂ ಸ್ಟೇಜ್ ಮೇಲೆ ಇರ್ತಾರೆ. ನೋಡಿರಿ ಬಯಲಾಟ ಆಲ್ಮೋಸ್ಟ್ ಇಲ್ಲಿರೋ ಎಲ್ಲರೂ ನೋಡಿರಿ, ಯಾಕಂದರೆ ಈ ಭಾಗದವರು ಆಗಿರೋದ್ರಿಂದ. ಸೊ ಅದನ್ನು ಸರಿಯಾಗಿ ಶಿಸ್ತಿ ತರೋದು ಹೆಂಗೆ ಅಂತ ಯೋಚನೆ ಮಾಡಿ ಒಂದು ಸಾರಿ ಸೀತಾಪಹರಣ ಅಂತ ಒಂದು ಸಣ್ಣ ನಾಟಕ, 1.5 ಗಂಟೆ ನಾಟಕ ಇಟ್ಕೊಂಡು ಸ್ಕ್ರಿಪ್ಟ್ ಕೆಲಸ ಮಾಡಿದ್ವಿ. ಒಂದಷ್ಟು ಮಟ್ಟಿಗೆ ಎಕ್ಸ್ಪೆರಿಮೆಂಟ್ ಆಯ್ತು ಅಷ್ಟೇ. ಹೆಡ್ಗೇರ್ ಕಿರೀಟಗಳನ್ನು ಕೂಡ ಒಂದಷ್ಟು ಹೊಸ ಥರದ ಬದಲಾವಣೆ ಮಾಡಿ ಪ್ರಯತ್ನ ಮಾಡಿ, ಆದರೆ ಅಷ್ಟು ಸಕ್ಸಸ್ ಆಗಿಲ್ಲ. ಅದು ಯಾಕಂತಂದರೆ ಬಯಲಾಟದಲ್ಲಿ ಮೇಳದವರೇ 6-7 ಜನ ಬೇಕು, ಹಾರ್ಮೋನಿಯಂ ಮೇಷ್ಟ್ರು ಬೇಕು, ತಾಳದವರು ಬೇಕು, ಮದ್ದಳೆಯವರು ಬೇಕು, ಇಬ್ಬಿಬ್ರು ಮೂರು ಜನ, ಹಾಡುಗಾರಿಕೆ ಬೇಕು, ಎಲ್ಲ ಅದೆಲ್ಲದನ್ನು ಸೇರಿಸಿ 5-6 6-6 ಜನ ಬಯಲಾಟದಲ್ಲಿ ಕಟ್ಕೊಂಡು ಆಧುನಿಕ ರಂಗಭೂಮಿ ಶಿಸ್ತಿಗೆ ತಿರುಗಾಟವೋ ಅಥವಾ ಇನ್ನೊಂದೋ ಮಾಡೋಕ್ಕೆ ಸರಿ ಇಲ್ಲ. ಫೈನಾನ್ಷಿಯಲಿ ಅದಕ್ಕೆ ತುಂಬ ಸಪೋರ್ಟ್ ಸಿಕ್ಕಾಗಿ ಒಂದು ಚೂರು ಚೂರು ಪ್ರಯತ್ನ ಮಾಡಬಹುದು. ಆ ಥರದ ಪ್ರಯತ್ನ ಒಂದು ಹಂತಕ್ಕೆ ಸಕ್ಸಸ್ ಆಗಿದೆ. ಚೆನ್ನಾಗಿತ್ತು ಇದು ಬಯಲಾಟ ಅಂತ ಸಾಹಿತ್ಯ ಬಲ್ಲವರು, ಶಿಕ್ಷಿತರು, ಒಂದಷ್ಟು ಎಜುಕೇಟೆಡ್ ಪರ್ಸನ್ಸ್, ಈ ಥರದ ಸೊಫಿಸ್ಟಿಕೇಟೆಡ್ ಜನ, ಬಯಲಾಟ ಅವ್ರು ಮಾಡೋದಕ್ಕೆ ನಿಮ್ಗೂ ಭಾಳ ವ್ಯತ್ಯಾಸ ಇದೆಯಲ್ಲ, ಇದು ಚೆನ್ನಾಗಿದೆಯಲ್ಲ ಅಂತಲೂ ಅಂತಾರೆ. ಇನ್ನು ಬಯಲಾಟ ಮಾಡೋರು ಇದಾರಲ್ಲ, ಇದು ಬಯಲಾಟ ಅಲ್ಲ ಬಿಡು, ಅಟ್ಟ ಮುರಿಬೇಕು, ಅಲ್ಲಿಗೆ ಮುರಿದೋಗ್ಬೇಕು ಅದು ಬಯಲಾಟ ಆಡಿದ್ರು. ಸೊ ಆ ಥರದವ್ರು. ಸೊ ಒಪ್ಪಕ್ಕೆ ರೆಡಿ ಇಲ್ಲ, ಹಂಗಾಗಲ್ಲಪ್ಪ, ಹೆಣ್ಮಕ್ಳು ಡ್ಯಾನ್ಸ್ ಮಾಡೋಕೆ ಇರಲೇಬೇಕು, ಪ್ಯಾಡ್ ಹಾಕ್ಲೇಬೇಕು, ಪ್ಯಾಡ್ ಹಾಕ್ಬೇಕು, ಅದು ಡಿಚ್ಚಕ್ ಡಿಚ್ಚಕ್ ಸೌಂಡ್ ಬರ್ಬೇಕು, ಅದು ಬಯಲಾಟ ಅಂತ. ಸೊ ಅದು ನಾವು ಮಾಡ್ರನ್ ಥಿಯೇಟ್ರಿಗೆ ಅಥವಾ ಮಾಡ್ರನ್ ಥಿಯೇಟ್ರನ್ನ ಸಮಕಾಲೀನ ರಂಗಭೂಮಿಯ ತಿದ್ದುಪಡಿಗಳನ್ನು ಎಷ್ಟೇ ಸೂಕ್ಷ್ಮವಾಗಿ ಇಡೋಕೆ, ಅಂದರೆ ಅದ್ರ ಜೊತೆಗೆ ಜಾಯಿನ್ ಮಾಡೋಕ್ಕೆ ಹೋದರೂ ಅಷ್ಟೇ ಬಲಿಷ್ಠವಾದ ವಿರೋಧ 90% ಸುತ್ತಮುತ್ತಲಿನ. ಅದು ನಮ್ಮ ಭಾರತದ ಸಮಸ್ಯೆ, ನಮ್ಮ ಭಾರತದ ಚೌಕಟ್ಟಿನ ಸಮಸ್ಯೆ. ಅದನ್ನು ಬ್ರೇಕ್ ಮಾಡೋದು ಭಾಳ ಕಷ್ಟ. ಶಕೀಲಣ್ಣ ಆರಾಮಾಗಿ ಸುಲಭವಾಗಿ ಹೇಳ್ಕೊಡ್ತಾರೆ ನಮಗೆ ನಿಜವಾಗ್ಲೂ. ಅದ ಅಂದರೆ ಅವರೊಂಥರ ಗುರು, ಸೀನಿಯರು. ಅವ್ರ ನಾಟಕವನ್ನು ಒಂದು ಸಾರಿ ಮೊನ್ನೆ ಸುಮ್ಮನೆ ಉದಾಹರಣೆಗೆ ಹೇಳ್ತೀನಿ, ಮೊನ್ನೆ ಒಂದು ಸಾರಿ ತಿಂಡಿಗೆ ಬಂದ ತುಂಡಾರಾಯ ಸಿರಿಗೇರಿಯಲ್ಲಿ ಆಡಿಸಿದ್ವಿ. ಆ ನಾಟಕನ ನಾನು ಮತ್ತೆ ಇನ್ನೊಂದು ಸತಿನೂ ನೋಡಿದೆ, ನನಗೆ ಭಾಳ ಇಷ್ಟ, ಖುಷಿ ಆಯಿತು. ಜನ ಒಪ್ಪಕ್ಕೆ ರೆಡಿಲ್ಲ, ಮಂಜಪ್ಪ ಏನಪ್ಪ ಈ ನಾಟಕ ಏನು ಮಾಡೋದಪ್ಪ, ಇವ್ರಿಗೆ ಅರ್ಥ ಆಗಿಲ್ಲ, ಇಲ್ಲ ನಾಟಕ ಚೆನ್ನಾಗಿದೆ, ಇವ್ರಿಗೆ ಹೆಂಗೆ ಅರ್ಥ ಮಾಡಿಸೋದು, ಅದು ಕಷ್ಟ ಆಗೋಗ್ಬಿಟ್ಟಿತ್ತು ನನಗೆ. ಸೊ ಅದಕ್ಕೆ ಒಂದೊಂದೇ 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 ಹಂತಕ್ಕೆ ನಿಧಾನವಾಗಿ ಇವತ್ತು ಆ ಥರದ ನಾಟಕ ಇನ್ನೂ 10 ತೋರಿಸಿದ್ರೆ ಬಹುಶಃ 10ನೇ ನಾಟಕ ಇನ್ನೊಂಚೂರು ಚೆನ್ನಾಗಿ ಅರ್ಥ ಆಗ್ಬೋದೇನೋ ಅಂತ ಅನಿಸ್ತಿದೆ. ಆ ಥರದ ವಿಷಯದಲ್ಲಿ ಅಣ್ಣ ಶಕೀಲ್ ಅಣ್ಣನ ಜೊತೆಗೆ ಮತ್ತೆ ಚರ್ಚೆ ಮಾಡಿದ್ವಿ, ಅದು ಹಿಂಗಲ್ಲ ಮಂಜು ಹಿಂಗೆ ಅಂತಂತ ಹೇಳ್ತಾ ಹೋದರು. ಮತ್ತು ಆ ಥರದ ಸುಮಾರು ನಾಟಕಗಳು ಈ ಥರ ಮಾಡರ್ನ್ ಥಿಯೇಟ್ರಲ್ಲಿ ನೀನಾಸಮ್ಮಲ್ಲಿರ್ಬೋದು, ಅಥವಾ ಮಾದೇವಣ್ಣವ್ರು ಮಾಡ್ತಿರುವಂಥ ಕಥೆಗಳನ್ನು ಇಟ್ಕೊಂಡು ಮಾಡ್ತಿರುವಂಥ ನಾಟಕ ಇರ್ಬೋದು, ಮತ್ತು ಸಹನಾಕವರು ಡಿಸೈನಿಂಗ್ ಕ್ಲಾಸ್ಗಳ ಮೂಲಕ ನಮಗೆ ಹೇಳ್ಕೊಡ್ತಾ ಬಂದಿದ್ದ, ಮತ್ತು ಅವ್ರು ಮಾಡುವಂಥ ಪ್ರಯೋಗಗಳಿರ್ಬೋದು.
ಮತ್ತು ಶಿಕ್ಷಣ ಮತ್ತು ರಂಗಭೂಮಿ ಜೊತೆ ಜೊತೆಗೆ ಬಳ್ಳಾರಿಯಲ್ಲಿ ಇವತ್ತು ನಮ್ಮ ಜೊತೆಗೆ ಇಲ್ಲಿ ಬರಬೇಕಾಗಿತ್ತು ಸರ್, ಬಂದಿಲ್ಲ. ನಮ್ಮ ಗುರುಗಳು ಹೌದು, ಸೀನಿಯರ್ ಹೌದು, ಅಣ್ಣಾಜಿ ಕೃಷ್ಣಾರೆಡ್ಡಿ ಸರ್ ಅವರು ರಂಗಗೀತೆಗಳನ್ನು ಹಾಡೋದಕ್ಕೆ ಡಿಗ್ರಿಯಲ್ಲೂ ಬಳ್ಳಾರಿ ಕರ್ನಾಟಕದಲ್ಲಿ ಕೆಲವೇ ಜಿಲ್ಲೆಗಳಲ್ಲಿರುತ್ತೆ, 2-3 ಜಿಲ್ಲೆಯಲ್ಲಿ ಇರೋದು. ಡಿಗ್ರಿಯಲ್ಲೂ ಡ್ರಾಮಾ ಸಬ್ಜೆಕ್ಟನ್ನು ಸೇರಿಸಿ ಶುರು ಮಾಡಿದ್ದಾರೆ ಸರಳಾದೇವಿ ಕಾಲೇಜಲ್ಲಿ. VSK ಯೂನಿವರ್ಸಿಟಿಯಲ್ಲಿ MA ಇದರಲ್ಲೂ ಡ್ರಾಮಾ ಶುರು ಆಗಿದೆ, ಡ್ರಾಮಾ ಪರ್ಫಾರ್ಮೆನ್ಸ್ ಆರ್ಟ್ಸ್. ಸೊ ಅದನ್ನು ಶುರುವಾಗೋದಕ್ಕೆ ಅವ್ರ ಶ್ರಮವೂ ಬಳ್ಳಾರಿ ಭಾಗದಲ್ಲಿದೆ. ಆಯಾ ಭಾಗದಲ್ಲಿ ಅವರವರು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿದ್ದಾರೆ. ಮೊನ್ನೆ ಮೊನ್ನೆವರೆಗೂ ಕೂಡ, ಅಂದರೆ ಸುಮಾರು ವರ್ಷಗಳಿಂದ ರಾಯಚೂರು ಭಾಗದಲ್ಲಿ ಪ್ರವೀಣ್ ರೆಡ್ಡಿ ಸರ್ ಕೂಡ ಎಷ್ಟು ಕೆಲಸ ಮಾಡ್ತಿದ್ದಾರೆ ಅಂತಂತೇಳಿ ನಿಮಗೆ ರಾಯಚೂರು ಭಾಗದಲ್ಲಿರೋರಿಗೆ ಮತ್ತು ಇಲ್ಲಿ ಬೇರೆ ಬೇರೆ ಜಿಲ್ಲೆ ಎಲ್ಲ ಕಡೆಯಿಂದನೂ ರಂಗಭೂಮಿಯಲ್ಲಿ ತುಂಬ ಚೆನ್ನಾಗಿ ಪರಿಚಯ ಇದೆ. ಮೊನ್ನೆ ಒಂದು ಅದ್ಭುತವಾದ ನಾಟಕವನ್ನು ಮಾಡಿದರು. ಸೊ ಹೋರಾಟನೇ ನಮ್ಮ ಭಾಗದಲ್ಲಿ ಜನಗಳಿಗೆ, ನಮ್ಮ ಸುತ್ತಮುತ್ತಲಿನ ಜನಗಳಿಗೆ ರಂಗಭೂಮಿಯನ್ನು ಅಥವಾ ಸಮಕಾಲೀನ ರಂಗಭೂಮಿಯನ್ನು, ಸಮಕಾಲೀನ ಸಾಹಿತ್ಯವನ್ನು ನಿಧಾನಕ್ಕೆ ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ನಿನ್ನೆಯಿಂದ ಇವತ್ತಿಂದನೂ ಕೂಡ ಸಾಹಿತ್ಯಗಳನ್ನು, ಕತೆ, ಕವನ, ಕಾದಂಬರಿ, ಪದ್ಯಗಳು, ಬೇರೆ ಬೇರೆ ರೀತಿಯ ಬೇರೆ ಬೇರೆ ಪ್ರಕಾರದ ಸಾಹಿತ್ಯಗಳನ್ನು ಹಿಡ್ಕೊಂಡು ಕೆಲಸ ಮಾಡ್ತಾ ಹೋಗ್ತಿದ್ದೀರಿ. ಅದನ್ನೆಲ್ಲಾದರೂ ಹಳ್ಳೀಲಿ ಹೋಗಿ ಹೇಳಕ್ಕೆ ಹೋದ್ರೆಗಿನ ಅವ್ರು ಒಟ್ಟ ರಿಸೀವ್ ಮಾಡೋಕೆ ರೆಡಿ ಇರಲ್ಲ. ಯಾವಾಗ ನಂದೇ ನಮಗೆ ಮಸ್ತ್ ಐತೆ, ಕೂಲಿ ದುಡ್ಕೊಂಡು ತಿಂದ್ರೆ ಸಾಕಾಯ್ತು ಅನ್ನಂಗಿರ್ತಾರೆ. ಸೊ ಈ ಆರ್ಥಿಕ ಮುಗ್ಗಟ್ಟು ಮತ್ತು ದೇಶದ ಪರಿಸ್ಥಿತಿ, ಒಂದು ಕಡೆಗೆ ಎಲ್ಲೋ ಒಂದು ನಮ್ಮ ಮೇಲೇ ಯಾವತ್ತು ಬಾಂಬ್ ಬೀಳುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಂಡಿರುವಂತಹ ಪರಿಸ್ಥಿತಿ, ಭಾರತ ಪಾಕಿಸ್ತಾನ ನಡುವೆ ಯುದ್ಧದ ಪರಿಸ್ಥಿತಿಗಳು, ಇನ್ನೆಲ್ಲೋ ನೋವು ಸಂಕಟ, ಅದು ಯಾವುದನ್ನು ಯೋಚನೆ ಮಾಡೋದ್ರ ಜೊತೆ ಜೊತೆಗೆ ನಾವು ನಮ್ಮ ಸಮಕಾಲೀನ ರಂಗಭೂಮಿ ಮತ್ತು ನಾವು ಇದ್ರ ಜೊತೆಗೆ ಮಾತಾಡಬೇಕಾಗಿದೆ. ಸೊ ಇಷ್ಟು ನಾವು ಕೆಲಸ ಮಾಡ್ತಿರುವಂಥದ್ದು ಧಾತ್ರಿ ರಂಗ ಸಂಸ್ಥೆಯಾಗಿ. ಇದ್ರ ಜೊತೆಗೆ ಸುಮಾರು ಹುಡುಗರು ನಮ್ಮ ಜೊತೆಗೆ ನಿಧಾನವಾಗಿ ಕೈ ಜೋಡಿಸಿ ಬೇರೆ ಬೇರೆ ರಂಗಭೂಮಿಯ ಕಲಿಕೆಗೋಸ್ಕರ ನೀನಾಸಂಗೆ ಬೇರೆ ಬೇರೆ ಭಾಗಕ್ಕೆ ಹೋಗ್ತಿದ್ದಾರೆ. ಅವ್ರ ಪೇರೆಂಟ್ಸ್ ಕೂಡ ಒಪ್ಪಿ ನಮ್ಮ ಜೊತೆ ಕೆಲಸ ಮಾಡೋದಕ್ಕೆ ಕಲಿಯೋಕ್ಕೆ ಕಳಿಸ್ತಿದ್ದಾರೆ. ಮತ್ತು ಮಹಿಳೆಯರಿಗೆ ರಂಗಭೂಮಿ ಅಂತನ್ನೋದು ಬಹಳ ಹೆಂಗಾಗಿದೆ ಅಂದರೆ ಸುತ್ತ ಮುಳ್ಳುಗಳನ್ನು ಬಾಣಗಳನ್ನ ಹಿಡ್ಕೊಂಡ ಗನ್ ಹಿಡ್ಕೊಂಡು ನಿಂತಂಗಾಗಿದೆ. ಯಾರೂ ಕಳ್ಸೋಕೆ ರೆಡಿ ಇಲ್ಲ. ಮತ್ತು ಇನ್ನೂ ಒಂದು ಪ್ರಯೋಗ ಅಂತಂತ ಹೇಳ್ತೀನಿ. ಮೊದಲು ಒಂದು ಮುದ್ದಣನ ಪ್ರಮೋಷನ್ ಪ್ರಸಂಗ ಅಂತ ಮಾಡಿದ್ವಿ ನಾವು ನಾಟಕ ತಿರುಗಾಟ ಮಾಡುವಾಗ. ಹೆಣ್ಮಕ್ಳನ್ನ ಯಾರನ್ನೂ ಊರಲ್ಲಿ ಪಾತ್ರಧಾರಿಗಳನ್ನ ಕಳ್ಸೋಕೆ ರೆಡಿ ಇಲ್ಲ. ಕಾಲೇಜ್ ವಿದ್ಯಾರ್ಥಿಗಳು ಹುಡುಗರು ಸುಮಾರು ಜನ ಪರಿಚಯ ಇದ್ದಾರೆ, ಕಳ್ಸೋಕೆ ರೆಡಿ ಇಲ್ಲ ಪಾತ್ರಧಾರಿಗಳನ್ನ. ಯಾರನ್ನ ಮಾಡಿಸ್ಬೇಕು? ರೆಪರ್ಟ್ರಿ ಕಲಾವಿದರು ಯಾರೋ ಟ್ರೈನ್ಡ್ ಆಗಿರೋ ಕಲಾವಿದ್ರನ್ನ ಕರ್ಸೋಣ ಅಂತಂದ್ರೆ ನಮ್ಮ ಹತ್ರ ದುಡ್ಡಿಲ್ಲ. ಅದಕ್ಕೆ ಏನು ಮಾಡಿದ್ವಿ, ನಮ್ಮ ಹತ್ರನೇ ಸ್ವಲ್ಪ ಚುರುಕಾಗಿದ್ದ ಹುಡುಗರನ್ನ ಮೀಸೆ ಗೀಸೆ ತೆಗೆದು ತುಂಬ ಚೆನ್ನಾಗಿ ಡೈಲಾಗ್ ಹೇಳೋರನ್ನ ಹುಡುಗಿ ಪಾತ್ರಗಳನ್ನು ಹಾಕಿ ಮಾಡಿದ್ವಿ. ಈ ಕ್ಷಣಕ್ಕೂ ಕೂಡ ಅವರು ಒಪ್ಪಕ್ಕೆ ರೆಡಿ ಇಲ್ಲ. ಪುರುಷ ಒಬ್ಬ ಮಹಿಳಾ ಪಾತ್ರವನ್ನು ಕಷ್ಟಪಟ್ಟು ಮಾಡ್ತಾನಂತಾದರೂ ಒಪ್ಪಕ್ಕೆ ರೆಡಿ ಇಲ್ಲ. ಇದೆಲ್ಲ ಸವಾಲುಗಳು, ಇದೆಲ್ಲ ಥರದ ಸವಾಲುಗಳು ಸಮಕಾಲೀನ ರಂಗಭೂಮಿಗೆ ಇದೆ. ನಾವು ಮಾಡೋಕ್ಕೆ ಹೊರಟಾಗ ನಾವು ಮಾಡ್ತಿರುವಂಥ ಕೆಲಸ ಇಂಥದ್ದು. ಇನ್ನೇನಾದರೂ ವಿಷಯಗಳನ್ನು ನೆನಪಿಗೆ ಬರ್ತಿಲ್ಲ ನನಗೆ, ಸಮಯ ತುಂಬ ಆಗ್ತದೆ ಉದ್ದ ಎಳಿತಾ ಹೋದರೆ. ಸರ್ ಏನಾದರೂ ಪ್ರಶ್ನೆ ಕೇಳಿದರೆ ನಾನು ಏನಾದರೂ ನನಗೆ ತಿಳಿದಿದ್ದನ್ನು ನಮ್ಮ ಕೆಲಸದ ಅನುಭವವನ್ನು ಹೇಳ್ತಾ ಹೋಗ್ಬೋದು ಅಂತ ಹೇಳ್ತೀನಿ. Thank you sir.
ಧನ್ಯವಾದ.